ನಾರಾಯಣ ಗುರೂಜಿ ಬಗ್ಗೆ ನೋಡೋಣ. ನಾರಾಯಣ ಗುರೂಜಿ ಸ್ಟೂಡೆಂಟ್ಸ್, ಇವರು ಮೂಲತಃ ಕೇರಳದವರು, ಮೂಲತಃ ಕೇರಳದವರು. ಇವರು ಕೂಡ ಸಾಮಾಜಿಕ ಸುಧಾರಕರು. ಸಾಮಾಜಿಕ ಸುಧಾರಣೆಯಲ್ಲಿ ಜಾತಿ ಪದ್ಧತಿ ವಿರುದ್ಧ ಚಳುವಳಿಯನ್ನ ಮಾಡಿದವರು. ಡಿಯರ್ ಸ್ಟೂಡೆಂಟ್ಸ್, ನಾರಾಯಣ ಗುರೂಜಿ ಒಂದು ಸಂಘಟನೆಯನ್ನು ಕಟ್ತಾರ, ಧರ್ಮ ಪರಿಪಾಲನಾ ಯೋಗಂ ಅಂತದ್ರ ಹೆಸರು. ಏನ್ರಿ? ಧರ್ಮ ಪರಿಪಾಲನಾ ಯೋಗಂ. ಯಾವಾಗ ಕಟ್ತಾರ್ರಿ? ಹತ್ತೊಂಬತ್ ನೂರ ಮೂರಕ್ಕ. ನೋಡ್ರಿ, really wonderful personality, famous personality. ಯಾಕ್ರಿ ಅಂದ್ರ ಜಾತಿ ಪದ್ಧತಿ ವಿರುದ್ಧ ಹೋರಾಡುವಂತಹ ಭವಿಷ್ಯದ ನಾಗ ನಾಯಕರಿಗೆ ದಾರಿಯನ್ನು ಹಾಕೊಟ್ಟವ್ರು ಇವರೇ ನಾರಾಯಣ ಗುರೂಜಿ. ಹೆಂಗಂತೀರಿ ಸರ್? ನೋಡಿ, ನಾರಾಯಣ ಗುರೂಜಿ ಈ ಜಾತಿ ಪದ್ಧತಿ ವಿರುದ್ಧ ವೈಕುಂ ಚಳವಳಿ ಮಾಡ್ತಾರೆ. ವೈಕುಂ ಚಳವಳಿ ಮಾಡ್ತಾರೆ. ಏನ್ ಸರ್ ಇದು? ಇದು ಒಂದು ಟೆಂಪಲ್ ಎಂಟ್ರಿ ಮೂಮೆಂಟ್. ಒಂದು ಶಿವನ ಮಂದಿರ ಕಟ್ಟಿ ಯಾವ ಜಾತಿಯ ಜನರಿಗೆ ಮಂದಿರದಲ್ಲಿ ಪ್ರವೇಶ ಇದ್ದಿದ್ದಿಲ್ಲೋ, ಇಡೀ ಭಾರತದ ಪರಿಶಿಷ್ಟ ಜಾತಿ ಜನರಿಗೆ ಇವರು ಕಟ್ಟಿದಂಥ ವೈಕುಂನ ಆ ಶಿವ ದೇವಾಲಯದಲ್ಲಿ ಪ್ರವೇಶಿಸುವಂತೆ ಆದೇಶ ಮಾಡ್ತಾರೆ, ಸ್ವಾಗತ ಮಾಡ್ತಾರೆ ನೋಡಿ. ಎಸ್, ವೈಕುಂನಲ್ಲಿ ಏನ್ ಕಟ್ತಾರೆ? ಒಂದು ಶಿವ ಮಂದಿರ ಕಟ್ಟಿ ಇಡೀ ಭಾರತದ ಪರಿಶಿಷ್ಟ ಜಾತಿ ಜನರಿಗಿಲ್ರಿ ಈ ವೈಕುಂಕ ಆಗಮನ ಮಾಡುವಂತೆ ಸ್ವಾಗತ ಮಾಡ್ತಾರ್ರಿ. ಬಂದು ಎಲ್ಲಿ ಪ್ರವೇಶ ಮಾಡ್ಬೇಕು? ಎಲ್ಲರೂ ದೇವಾಲಯ ಪ್ರವೇಶ ಮಾಡ್ಬೇಕು. ಇದು ಅತಿ ದೊಡ್ಡ ಕ್ರಾಂತಿನ ಸೃಷ್ಟಿ ಮಾಡ್ತದೆ. ಈ ವೈಕುಂ ಚಳುವಳಿ ಅಂತೇಳಿ ಫೇಮಸ್ ಅದ ಇದು. ಈ ವೈಕುಂ ಮಂದಿರ ಪ್ರವೇಶಿಸುವ ಚಳುವಳಿ ಏನದ ನೋಡ್ರಿ, ಇದಕ್ಕ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಮತ್ತು ಪೆರಿಯಾರ್ ಇಬ್ರು ಭಾಗಿಯಾಗಿರ್ತಾರೆ. ಎಸ್, ಮಹಾತ್ಮ ಗಾಂಧಿ ಮತ್ತ ಪೆರಿಯಾರ್ ಇಬ್ರು ಭಾಗಿಯಾಗಿರ್ತಾರೆ ನೋಡ್ರಿ. This was a grand success. ಎಷ್ಟು ಸಕ್ಸಸ್ ಆಗ್ತದ್ರಿ! ಭಾರತದ ಮೂಲೆ ಮೂಲೆಯಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನ ಬಂದು ದೇವಾಲಯ ಪ್ರವೇಶಿಸಿ ಗ್ರ್ಯಾಂಡ್ ಸಕ್ಸಸ್ ಮಾಡ್ಬಿಡ್ತಾರೆ. ಆಯ್ತಾ? ಯಾವುದು? ವೈಕುಂ. ಆಯ್ತಾ? ಹೀಗೆ ಇನ್ನೊಂದು ಚಳವಳಿ ಮಾಡ್ತಾರೆ ಇವರು. ಆ ಇನ್ನೊಂದು ಚಳವಳಿ ಯಾವುದು ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Thank you.